ಹಪ್ಪಳ ಹಪ್ಪಳ. ನೀನ್ಯಾಕ್ ಒಣಗಿಲ್ಲ? ನೀನ್ಯಾಕ್ ಒಣಗಿಲ್ಲ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ಬಿಸಿಲೇ ಬಿದ್ದಿಲ್ಲ, ಬಿಸಿಲೇ ಬಿದ್ದಿಲ್ಲ, ಬಿಸಿಲೇ ಬಿದ್ದಿಲ್ಲ, ಬಿಸಿಲೇ ಬಿದ್ದಿಲ್ಲ, ಬಿಸಿಲೇ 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 ಬಿಸಿಲೇ. ನೀನ್ ಯಾಕ್ ಬಿದ್ದಿಲ್ಲ? ನೀನ್ ಯಾಕ್ ಬಿದ್ದಿಲ್ಲ? ನೀನ್ ಯಾಕ್ ಬಿದ್ದಿಲ್ಲ? ನೀನ್ ಯಾಕ್ ಬಿದ್ದಿಲ್ಲ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ಮೋಡವೇ ಸರ್ದಿಲ್ಲ, ಮೋಡವೇ ಸರ್ದಿಲ್ಲ, ಮೋಡವೇ ಸರ್ದಿಲ್ಲ, ಮೋಡವೇ ಸರ್ದಿಲ್ಲ. ಮೋಡವೇ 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 ಮೋಡವೇ. ನೀನ್ ಯಾಕ್ ಸರ್ದಿಲ್ಲ? ನೀನ್ ಯಾಕ್ ಸರ್ದಿಲ್ಲ? ನೀನ್ ಯಾಕ್ ಸರ್ದಿಲ್ಲ? ನೀನ್ ಯಾಕ್ ಸರ್ದಿಲ್ಲ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ಹುಲ್ಲೇ ಸರ್ದಿಲ್ಲ, ಹುಲ್ಲೇ ಸರ್ದಿಲ್ಲ, ಹುಲ್ಲೇ ಸರ್ದಿಲ್ಲ, ಹುಲ್ಲೇ ಸರ್ದಿಲ್ಲ. ಹುಲ್ಲೇ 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 ಹುಲ್ಲೇ. ನೀನ್ ಯಾಕ್ ಸರ್ದಿಲ್ಲ? ನೀನ್ ಯಾಕ್ ಸರ್ದಿಲ್ಲ? ನೀನ್ ಯಾಕ್ ಸರ್ದಿಲ್ಲ? ನೀನ್ ಯಾಕ್ ಸರ್ದಿಲ್ಲ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ದನವೇ ತಿಂದಿಲ್ಲ, ದನವೇ ತಿಂದಿಲ್ಲ, ದನವೇ ತಿಂದಿಲ್ಲ, ದನವೇ ತಿಂದಿಲ್ಲ. ದನವೇ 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 ದನವೇ. ನೀನ್ ಯಾಕ್ ತಿಂದಿಲ್ಲ? ನೀನ್ ಯಾಕ್ ತಿಂದಿಲ್ಲ? ನೀನ್ ಯಾಕ್ ತಿಂದಿಲ್ಲ? ನೀನ್ ಯಾಕ್ ತಿಂದಿಲ್ಲ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ದನ ಕಾಯೋ ಬಿಟ್ಟಿಲ್ಲ, ದನ ಕಾಯೋ ಬಿಟ್ಟಿಲ್ಲ, ದನ ಕಾಯೋ ಬಿಟ್ಟಿಲ್ಲ, ದನ ಕಾಯೋ ಬಿಟ್ಟಿಲ್ಲ. ದನ ಕಾಯವ, ದನ ಕಾಯವ, ದನ ಕಾಯವ, ದನ ಕಾಯವ, ದನ ಕಾಯವ. ನೀನ್ ಯಾಕ್ ಬಿಟ್ಟಿಲ್ಲ? ನೀನ್ ಯಾಕ್ ಬಿಟ್ಟಿಲ್ಲ? ನೀನ್ ಯಾಕ್ ಬಿಟ್ಟಿಲ್ಲ? ನೀನ್ ಯಾಕ್ ಬಿಟ್ಟಿಲ್ಲ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ಅಜ್ಜಿ ರೊಟ್ಟಿ ಕೊಟ್ಟಿಲ್ಲ, ಅಜ್ಜಿ ರೊಟ್ಟಿ ಕೊಟ್ಟಿಲ್ಲ, ಅಜ್ಜಿ ರೊಟ್ಟಿ ಕೊಟ್ಟಿಲ್ಲ, ಅಜ್ಜಿ ರೊಟ್ಟಿ ಕೊಟ್ಟಿಲ್ಲ. ಅಜ್ಜಿ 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 ಅಜ್ಜಿ. ನೀನ್ ಯಾಕ್ ಕೊಟ್ಟಿಲ್ಲ? ನೀನ್ ಯಾಕ್ ಕೊಟ್ಟಿಲ್ಲ? ನೀನ್ ಯಾಕ್ ಕೊಟ್ಟಿಲ್ಲ? ನೀನ್ ಯಾಕ್ ಕೊಟ್ಟಿಲ್ಲ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ಜೋಳವೇ ಬೆಳೆದಿಲ್ಲ, ಜೋಳವೇ ಬೆಳೆದಿಲ್ಲ, ಜೋಳವೇ ಬೆಳೆದಿಲ್ಲ, ಜೋಳವೇ ಬೆಳೆದಿಲ್ಲ. ಜೋಳವೇ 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 ಜೋಳವೇ. ನೀನ್ ಯಾಕ್ ಬೆಳೆದಿಲ್ಲ? ನೀನ್ ಯಾಕ್ ಬೆಳೆದಿಲ್ಲ? ನೀನ್ ಯಾಕ್ ಬೆಳೆದಿಲ್ಲ? ನೀನ್ ಯಾಕ್ ಬೆಳೆದಿಲ್ಲ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ಮಳೆಯೇ ಬಂದಿಲ್ಲ, ಮಳೆಯೇ ಬಂದಿಲ್ಲ, ಮಳೆಯೇ ಮಳೆ ಮಳೆಯೇ ಮಳೆ ಮಳೆಯೇ ಮಳೆ ಮಳೆಯೇ ಮಳೆ. ನೀನ್ ಯಾಕ್ ಬಂದಿಲ್ಲ? ನೀನ್ ಯಾಕ್ ಬಂದಿಲ್ಲ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ? ಗಿಡ ಎಲ್ಲ ಕಡ್ದಿರಲ್ಲ, ಗಿಡ ಎಲ್ಲ ಕಡ್ದಿರಲ್ಲ, ಗಿಡ ಎಲ್ಲ ಕಡ್ದಿರಲ್ಲ, ಗಿಡ ಎಲ್ಲ ಕಡ್ದಿರಲ್ಲ.